ಸಾರಿ, ಒಂದೆರಡು ದಿವಸದಿಂದ ವಿಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಯಾಕಂದ್ರೆ ನನ್ನ ಮಗ ಮೊಬೈಲ್ ಒಗೆದು ಡಿಸ್ಪ್ಲೇ ಹೋಗಿಸ್ಬಿಟ್ಟಿದ್ದ. ಆ ಡಿಸ್ಪ್ಲೇ ರಿಪೇರಿ ಮಾಡಿಸ್ಕೊಂಡು ವಿಡಿಯೋ ಮಾಡ್ಬೇಕಂದ್ರೆ ಇವತ್ತು ಮಾಡಕ್ಕೆ ನನ್ಗೆ ಟೈಮ್ ಸಿಕ್ತು. ಮತ್ತು ಪ್ಲೀಸ್ ಇಷ್ಟು ಕಷ್ಟಪಟ್ಕೊಂಡು ನಾನು ವಿಡಿಯೋ ಮಾಡಕತ್ತೀನಂದ್ರೆ ನಂಗೆ ಸಪೋರ್ಟ್ ಮಾಡಿರಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗ ಕೊನೆ ತನಕ ನೋಡ್ರಿ. ಪುಷಿ, ಏ ಪುಷಿ, ಏನ್ ಮಾಡಕತ್ತಿಲ್ಲ ಒಳಗ್ ಸೇರ್ಕೊಂಡು? ಬಾಯಿಲೇ. ಏನ್ರಿ ಅತ್ತಿಯರ ಒಂದ ಸವನ ಹಂಗ ಒದ್ರಾಕತ್ತೀರಿ? ಲೇ, ನನ್ನ ಮಗಳ ರಾತ್ರಿ ಹೇಳಕ್ ಕುಂತಿದ್ಲ, ಅಡಿಗೆ ಏಟೇಟೇಟು ಚಲೋ ಆಗಿದ್ದಿಲ್ಲ ಅತ್ತಿಗೆ ಮಾಡಿದ್ದು, ಇವತ್ತರ ನಾ ಮುಂಜಾನೆ ಚಲೋ ಹೊತ್ತಂಗ ನಾಷ್ಟ ಏನ್ರ ಮಾಡ್ತಾಳ ಇಲ್ಲ ಕೇಳ, ಉಪ್ಪಿಲ್ಲ ಖಾರಿಲ್ಲ ಹೆಂಗ್ ಮಾಡ್ತಾಳ ಆಕಿಗೆ ಹೆಂಗ ಹೇಳ್ಕೊಟ್ಟಿ ನನ್ ನನಗ್ ಒಯ್ಯಾಕತ್ತಿದ್ಲ. ಹಾ, ಸ್ವಲ್ಪ ಚಲೋ ತಂಗ ಮಾಡಿಸ್ಕಲಿ. ಹಾ, ಅದು ಉಪ್ಪು ಖಾರ ಎಲ್ಲ ಅಡಿಗೆ ಮಾಡಿದ್ಮೇಲೆ ನೋಡಂಗಿಲ್ಲ ನೀ ಅದನ್ನ ಟೇಸ್ಟಿ. ಹ್ಮ್, ಹೆಂಗ್ ಮಾಡಿದ್ರು ಒಂದ್ ಮಾತಂತಿರ್ ತಗೋ ನೀವು ಎಲ್ಲಾರು ಅವರಾದಿರಿ. ಹಾ, ಚಲೋ ಆಗಿತ್ತು ತಗೋರಿ, ನಾ ತಿನ್ನಕ್ ಮನುಷ್ಯಳಲ್ಲನ್ರಿ. ಏನ್ಲೇ ಇಷ್ಟ ಎದುರು ವಾತ ವಾಟ್ಸಪ್ ನಿಂತು ಬಿಟ್ಟಿಯಲ್ಲ ನೀನ? ಆ ಹಾ, ಹೋಗ ಒಂದ್ ಕಪ್ ಚಾ ಮಾಡ್ಕೊಂಬಾ. ನನ್ನ ಮಗಳು ಇನ್ನೂ ಮಕ್ಕೊಂಡಾಳ ಆರಾಮ್ ಹತ್ತು ಗಂಟೆ ಕೇಳಲಿಕ್ಕಿ. ಹಾ, ಈಗಿನ್ನೂ ಟೈಮ್ ಎಂಟಾಗೈತಿ, ಇಷ್ಟ ಲಘು ಎದ್ದು ಏನ್ ಮಾಡ್ಬೇಕಾಗೈತಕ್ಕಿ? ಆರಾಮ್ ಹತ್ತು ಗಂಟೆ ಕೇಳಕ್ಕೆ ರಾಣಿಗತೆ. ನೀ ಹೋಗು ಬಡ ಬಡ, ಆಕಿಗೆ ನಾಷ್ಟ ರೆಡಿ ಮಾಡಿ ಹೋಗು. ಹ್ಮ್, ಹೇಳಿ ಬಿಡ್ರಿ, ಆರಾಮ್ನ ಹೇಳಿ, ಯಾರ್ ಬೇಡ ಅಂದ್ರು. ಮತ್ತ ಆರಾಮ ಇದು ತವ್ರ ಮನೆಗೆ ಬಂದ್ಮೇಲೆ ಸುಖದ ಸುಖಪತಿಗೆ ಆಗಿರ್ತಾಳ, ಮತ್ತೆ ಗಂಡ ಮನೆಗೆ ಬಗ್ಗೆ ಬಾಳೆ ಮಾಡ್ಬೇಕಲ್ರಿ. ಇಲ್ಲ ಆರಾಮ್ ಇರ್ಲಿ ಬಿಡ್ರಿ. ಹ್ಮ್ ಹಾ, ಹೋಗ್ ಹೋಗ, ಮಾತಾಡಿದ್ ಜಾಸ್ತಿ ಆತ್. ಮತ್ತ ತ ಗಂಡ ಮನ್ಯಾಗ ಮುಕುಳಿ ಬಗ್ಗೆ ಶಿವಹಾರೆ ಮಾಡ್ಬೇಕಲ್ಲ, ಇಲ್ಲ ಬಿದ್ಕೊಂಡು ಬೀಳಿ. ಹ್ಮ್ ಏನ್ ಬೇವ ಗರಂ ಕುಂತ್ಬಿಟ್ಟಿ ಮುಂಜಾನೆ ಮುಂಜಾನೆ ಎದ್ದು. ವಾ, ಎಷ್ಟು ಮಸ್ತ್ ನಿದ್ದೆ ಹತ್ತು ಬೇವ. ಇವತ್ತು ನೋಡ್ ನಾ ಹತ್ತು ಗಂಟೆ ಮಟ್ಟ ನಿದ್ದೆ ಮಾಡಿದ್ದಂದ್ರ ಎಷ್ಟು ದಿನದ ಮೇಲೆ ಹತ್ತು ಗಂಟೆ ಮಟ್ಟ ನಿದ್ದೆ ಮಾಡಿದ್ನಿವ, ಸಮಾಧಾನ ಆತ್ ನೋಡಿ. ದಿನಾ ಮುಂಜಾನೆ ಎದ್ದು ಎದ್ದು ನಮ್ಮ ಅತ್ತಿ ಕೈಯಾಗ ಉಗಿಸ್ಕೊಂಡು ಉಗಿಸ್ಕೊಂಡು ಸಾಕಾಗ್ ಹೋಗ್ಬಿಟ್ಟೈತ್ ಬೇವ, ಯಾವಾಗ ಸಾಯ್ತಾಳೆ ಅನಿಸ್ಬಿಟ್ಟೈತ್ ನೋಡು. ಮತ್ತ ಉರುಸ್ಕೊಳ್ಳೋ ಅತ್ತೆರಿಗೆಲ್ಲ ಸೊಸೆ ಅಂದ್ರ ಬಯಸೋದಿದಾನ, ಯಾವಾಗ ಸಾಯ್ತಾಳೆ ಏನ ಅಂತಂದ ನಮ್ಮ ಅತ್ತಿ. ಹ್ಞೂ ಬೇ, ಮತ್ತೆ ಆ ಅತ್ತಿಗಳು ಅಷ್ಟು ಉರ್ಕೊಂಡ್ ನಮ್ಮನ್ನ ಮುಕ್ಕುತ್ತಿರ್ತಾರ, ಅವಕ್ಕೆ ಚಲೋ ಆಗ್ಲಿ ಅಂತ ಬಯಸ್ತಾರ ಯಾರ್ರ? ಆ ನೀವಳೆ ಒಂಟಿ ಯವ್ವ, ನಾನ್ರ ಯಾವಾಗ ನಮ್ಮ ಅತ್ತಿ ಸಾಯ್ತಾಳ ಅನಿಸ್ಬಿಡೈತ್ ನೋಡು. ಕುಂತ್ರ ಕುಂತಿ ಯಾಕಂತಾಳ, ನಿಂತ್ರ ನಿಂತಿ ಯಾಕಂತಾಳವ ನಮ್ಮ ಅತ್ತಿ. ಹಾ, ಸಾಕಾಗ್ಬಿಟ್ಟೈತಿ ಬೇವ. ಹ್ಮ್ ಕಾಫಿ ಚಾರ ಮಾಡ್ಕೊಂಬಾ ಅಂತ ಹೇಳ್ಬೇ ನಿನ್ ಸೊಸಿಗೆ. ಅಯ್ಯೋ ಅಯ್ಯೋ, ಮತ್ ನಾನು ನನ್ನ ಸೊಸಿ ಜಗ್ ಉರುಸ್ತೇ ಉರುಸ್ಕೊಂತೇನಿ, ಆಕಿನೂ ಹಂಗ ಅಂತಾಳ ಏನ? ಅಯ್ಯವ್ವ, ಈ ಸಸ್ತ್ಯಾರ ಬಂದು ನಮ್ಮನ್ನ ಯಾವಾಗ ಸಾಯ್ ಬಿಡಿತಾರ ಏನೋ ಗೊತ್ತಾಗುದಿಲ್ಲ. ಖುಷಿ, ಒಂದ್ ಕಪ್ ಚಾ ತಗೊಂಬ ನನ್ನ ಮಗಳಿಗೆ, ಬಿಸಿ ಬಿಸಿ ಚಾ ಕಡಕ್ ಆಗಿರ್ಬೇಕ. ಯವ್ವ, ನಿನ್ನೆ ಅಡಿಗೆರ ಒಂದ್ ಇಟು ಚಲೋ ಆಗಿದ್ದಿಲ್ಲ, ಇವತ್ ಚಾರ ಚಲೋ ತಂಗ್ ಮಾಡ್ಕೊಂಬ ಅಂತ ಹೇಳ್ಬೇವ. ಮತ್ ಹೆಂಗಾರ ಕಲಗಚ್ ಮಾಡ್ಕೊಂಡ್ ಹಂಗ್ ಮಾಡ್ಕೊಂಬ ನೀ ನಿನ್ ಸೊಸಿ. ಆ ಅಂತ ತಗೋರಿ ಅಂಟಿಯರ, ಚಾ ತಗೊಂಬಂದೇನ್ ನೋಡ್ರಿ. ಹಾ, ಅಯ್ಯೋ ಥೂ, ಯಾ ಚಾರಿ ಇದು? ಕಲ್ಗಚ್ಚ ಆದಂಗ ಆಗೈತಿ. ಯವ್ವ, ಒಳ್ಳೆ ಹೇಳ್ದಂಗ ಕಲ್ಗಚ್ಚ ಮಾಡ್ಕೊಂಡಾಗ ಮಾಡ್ಕೊಂಡ್ ಬಂದಿರಲ್ರಿ. ಅತ್ತಿಗೆಯರ, ಚಾ ಮಾಡಕ್ರ ಬರ್ತೈತಿನ ಇಲ್ಲಿ ನಿಮ್ಗ? ಇಲ್ರಿ ಅಂಟಿಯರ, ನಾ ಕುಡ್ದಿರಲ್ರಿ ಮುಂಜಾನೆ, ಚಲೋನ ಆಗಿತ್ರಿ ಚಾ. ಅತ್ತಿಯರ್ಗೂ ಅದನ್ನ ಚಾ ಕೊಟ್ಟೇನಿ, ಕೇಳ್ರಿ ಅವ್ರನ್ನ. ಓ, ಹಂಗಾದ್ರ ನಾ ಸುಳ್ಳು ಹೇಳಿ ಅಪಾದನೆ ಹಾಕಿ ನಿಮ್ಮನ್ನ ನಿಮ್ನ ನಮ್ಮ ಮುನ್ ನಡಕ್ಕ ಜಗಳ ಹಚ್ಚತೇನೆ ಅನ್ನೋ ಅನ್ನೋ ಹಂಗ ಮಾತಾಡಕತ್ತೀರೇನ? ಆ ಚಲೋನ ಆಗಿಲ್ರಿ ಅದು ಏಟೇಟೇಟೇಟು. ಆ ಬೇಕಾದ್ರೆ ಕೇಳ್ರಿ ನಮ್ಮ ಅವನ್ನ. ಬೇ ಯವ್ವ, ಚಲೋ ಆಗಿತ್ತನ್ ಚಾ? ಯಾಕವಾ, ನನ್ನ ಮಗಳು ಮನ್ಯಾಗ ಇರ್ಬೇಕ ಏನ್ ಹೋಗ್ಬೇಕ? ಆ ಹಂಗ್ಯಾಕ್ ಮಾಡಕತ್ತಿ ನೀನು? ನೀನು ನೋಡಿದ್ರೆ ಅಡಿಗೆನೂ ಚಲೋ ಮಾಡಿದ್ದಿಲ್ಲ, ಇವತ್ ನೋಡಿದ್ರೆ ಚಾನು ಚಲೋ ಮಾಡಿಲ್ಲ. ಆ ಏನ ಹೆಂಗ ಹೆಂಗೈತಿ ನಿನ್ ಮೈಗೆ? ನೀನ್ ನೋಡ್ ಮತ್ತ ಬಿಸಿ ಆತು ಅಂತ ಮಕಕ್ಕ ಹೋಗಿ ಬರ್ತೇನೆ ನಾನು. ಯಾಕ್ರಿ ಅತ್ತಿಯರ, ನಿನ್ನೆಯಿಂದ ನಾನು ನೋಡೇ ನೋಡಕತ್ತೀನಿ, ನಿಮ್ಮ ಮಗಳು ಬಂದಾಗಿಂದ ಒಂದ್ ನಮೂನಿನ ಮಾಡಕತ್ತೀರಿ. ಆ ಅಡಿಗೆ ಚಲೋ ತಂಗ ಮಾಡೇನಿ, ರಾತ್ರಿ ಮಾವರ್ ಊಟ ಮಾಡ್ಯಾರ, ಮನೆಯವ್ರ ಊಟ ಮಾಡ್ಯಾರ, ಮತ್ತೆ ಚಲೋ ತಂಗ ಊಟನೂ ಮಾಡೀರಿ. ಮತ್ತೆ ಈಗ ನೋಡಿದ್ರೆ ಅಡಿಗೆ ಚಲೋ ಆಗಿಲ್ಲ, ಅದ್ ಚಲೋ ಆಗಿಲ್ಲ, ಉಪ್ಪಿಲ್ಲ, ಖಾರ ಇಲ್ಲ ಅಂತ ಹೇಳಕತ್ತೀರಿ. ಈಗ ಮುಂಜಾನೆ ಎದ್ದು ಕೆಸಿಂದ ಎಲ್ಲ ಕೆಲಸ ಮಾಡಿ ದೋಸೆಗೆ ಹಾಕಂದ್ರಿ. ಹಾ, ಮಸಾಲೆ ದೋಸೆ ಮಾಡುವ ನನ್ನ ಮಗಳಿಗೆ ಅಂತ ಅಂದ್ ಮಸಾಲೆ ದೋಸೆಗೆಲ್ಲ ರೆಡಿ ಮಾಡಿಟ್ಟಿನಿ, ಪಲ್ಯ ಮಾಡಿ ಚಟ್ನಿ ಮಾಡಿ. ಹಾ, ದೋಸೆನೂ ಹಾಕೋದಷ್ಟ ಈಗ ಬಾಕಿ ಇರೋದು. ಹಾ, ಈಗ ಹಿಂಗ್ ಮಾಡಕತ್ತೀವಿ. ಚಾ ಚಲೋ ತಂಗ ಮಾಡ್ಕೊಂಡ್ ಬಂದಿನಿ, ಮುಂಜಾನೆ ಎಲ್ಲರೂ ಅದ ಚಾ ಕುಡ್ದಾರ. ಈಗ ಆಂಟಿಯರ್ಗೆ ಅಂತ ಮತ್ತೆ ಇನ್ನೊಂದ್ ಸ್ವಲ್ಪ ಹಾಲು ಎಕ್ಸ್ಟ್ರಾ ಹಾಕೊಂಡು ಚಾ ತಗೊಂಡ್ ಬಂದಿನಿ. ಈಗ ನೋಡಿ ಹಿಂಗ ಅನ್ನಕತ್ತೀರಿ. ಏನ ಅನಸ್ಕೊಂತಾಳ ಅನಸ್ಕೊಂತಾಳ ಅಂತಂದು ತೀರಾ ಇಷ್ಟ ಅಂದ್ರೆ ಅನ್ನೋದು. ಹಾ, ಎಲ್ಲದಕ್ಕೂ ಒಂದ್ ಮಿತಿ ಇರ್ಬೇಕ್ರಿ. ಆ ತಗ ಏನು ಮಗಳು ಮನಿಗ್ ಬಂದಾಳ ಅಂದ ಕೂಡಲೇ ನಾವು ಕಣ್ಣಾಗ ಕಾಣೋದಲ್ಲ ನಿಮಗ ಮನುಷ್ಯರ? ಆ ರೀ ಯವ್ವ, ನೋಡ್ಬೇ ಎಷ್ಟ್ ಎದ್ರ ಎದ್ರ ಮಾತಾಡ್ತಾಳ ನಿನ್ ಸೊಸಿ. ಏನ್ ಬೇ ಇದ ನೀ ಹೇಳ್ಕೊಟ್ಟಿರೋದ್ ನಿನ್ ಸೊಸಿಗೆ? ನಾನು ನಮ್ಮ ಅತ್ತಿಗೆ ಒಂದ್ ದಿನಾನು ಹಿಂಗೆ ಎದುರು ಮಾತಾಡಿಲ್ ಬಿಡವ. ಅಂಟಿಯರ, ಸುಮ್ಮನೆ ಬಿಡ್ರಿ, ಗೊತ್ತಾಯ್ತು ನನಗ ಎಲ್ಲ. ನೀವು ಆಗಲೇ ನಿಮ್ಮ ಅತ್ತಿಗೆ ಬೈದಿದ್ದನ್ನ ಕೇಳಿಸ್ಕೊಂಡೇನಿ, ಎಲ್ಲ ನೀವು ಇಬ್ರು ಮಾತಾಡಿದ್ದು ನೀವು ನಾನು ಕೇಳಿಸ್ಕೊಂಡೇನ್ರಿ ಅಡಿಗೆ ಮನೆಗೆ ನಿಂತ್ಕೊಂಡ. ಹಾ, ಮತ್ತ ಈಗ ಮತ್ತ ಸುಳ್ಳು ಸುಳ್ಳು ಇನ್ನೊಂದು ಎಲ್ಲಾರ್ದು ಹೇಳಕ್ ಹೋಗ್ಬೇಡ್ರಿ. ಓ, ಹಂಗಂದ್ರ ನಾವ್ ಏನ್ ಮಾತಾಡ್ಕೊಂತೀವಿ ಎಲ್ಲ ಕದ್ದು ಕೇಳಿಸ್ಕೊಳ್ಳೋದ ನಿಮ್ ಚಾಳಿ? ಅದ್ರಾಗ ಕದ್ದು ಕೇಳಿಸ್ಕೊಳ್ಳೋದು ಏನ್ ಬಂತ್ರಿ? ಅಡಿಗೆ ಮನೆ ಏನು ಪಡಸಾಲಿ ಒಂದ್ ಮಾರ್ ದೂರ ಇಲ್ರಿ, ಇಲ್ಲೇ ಎಡು ಬಿದ್ದೈತಿ. ಅಡಿಗೆ ಮನೆಗೆ ನಿಂತ ನಾವೇನ್ ಮಾತಾಡ್ತೇವೆ ಪಡಸಾಲೆ ಅನ್ನೋದೆಲ್ಲ ಕೇಳ್ತದ. ನೀವು ಮಾತಾಡೋ ತನಕ ಕಿವಿಗ್ ಬಿದ್ದಿತ್ತೆ, ನಾ ಏನ್ ಕೇಳಿಸ್ಕೊಬೇಕಂತ ಕೇಳಿಸ್ಕೊಳಕತ್ತಿದ್ದಿಲ್ರಿ. ಏ, ನನ್ನ ಮಗಳಿಗೆ ಏನ ಹಂಗ ಎತ್ತ ಬೇಕಂತ ಮಾತಾಡಕತ್ತೀಯ ನೀನು? ಈ ಮನಿಗ್ ಫಸ್ಟ್ ಅಕ್ಕಿ ಇದ್ದಕ್ಕಿ. ಹಾ, ಈ ಮನ್ಯಾಗ ಮಗಳಾಕಿ, ಆಕಿಗ್ ಮನಸ್ಸು ನೂಸಿ ನೋಡ್ ಮತ್ತೆ ಏನ್ರ ಕೊಡ್ಡಿ ಕುಟ್ಟಿ ಹಚ್ತೆ ಅಂದ್ರ ನೋಡ್ ಮತ್ ನಿನ್ನ. ಅತ್ತಿಯರ, ನಾನು ಯಾರ ಮನ್ಸು ನೂಸಾಕತ್ತಿಲ್ರಿ. ಹಂಗಂದಿದ್ರೆ ನಾನು ಅವ್ರಿಗೆ ನಿನ್ನೆ ಬಂದಾಗ ಅಡಿಗೆ ಚಲೋ ಆಗಿಲ್ಲ, ಉಪ್ಪು ಇದ್ದಿಲ್ಲ, ಖಾರ ಇದ್ದಿಲ್ಲ ಅಂತ ರಾತ್ರಿನ ಅಂದ್ರಿ ಅವ್ರು. ಆಗ ನಾನು ಏನ್ರ ಅನ್ಬೋದಾಗಿತ್ತು, ನಾನು ಏನು ಒಂದು ಮಾತಾಡ್ಲಿಲ್ರಿ. ಹೋಗ್ಲಿ ಬಿಡ, ನಾಲ್ಕು ದಿನ ಇರಾಕ್ ಬರ್ತಾರೆ, ಇದ್ದು ಹೋಲಿ ಅಂತ ಸುಮ್ಮನಾಗ್ಬಿಟ್ಟೆ ನಾನು. ಯವ್ವ ಯವ್ವ, ನೋಡ್ ಬೇವ, ನಾಲ್ಕ ದಿನ ಇದ್ದು ಹೋಗ್ಬೇಕಂತ ನಾನು. ಯವ್ವ, ಈ ಮನ್ಯಾಗ ನನಗೆ ಉಳಗಾಲಿಲ್ಲ ಬಿಡ. ನಮ್ಮಣ್ಣ ಏನ ಈಕಿನ ನಮ್ಮ ಅಣ್ಣನು ಈಕಿನ ಮಾತ ಕೇಳ್ತಾನ ಅನ್ಸುತ್ತ, ಅತ್ತಿಗೆಮ್ಮನ ಮಾತ. ಹಾ, ಅಪ್- ಅಪ್ಪ ಅವ್ವ ಇರುವಷ್ಟ ಅಷ್ಟ ತವ ಮನಿ, ಆಮೇಲೆ ಇಲ್ಲ ಇಲ್ಲ. ಆಮೇಲೆ ನನ್ನ ಮನಿಗ್ ಬಂದ್ರು ನನ್ನ ಒದ್ದು ಓಡಿಸ್ತಾ ಓಡಿಸುವಂತ ಅತ್ತಿಗೆ ಮದಾಳಿಕಿ ನಮ್ಮ ಅಣ್ಣನ ತಲೆಯಾಗು ತುಂಬಿ ಇರ್ಲಾರದ್ದು. ಅಂಟಿಯರ, ನಾನು ಇಷ್ಟತನ ನಿಮ್ಗೆ ಚಂದಗ ಮಾತಾಡಕತ್ತೇನ್ರಿ. ನೀವು ಇರ್ಲಾರದ್ದು ಏನೇನಾರ ಏನೇನಾರ ಊಹಿಸ್ಕೊಂಡು ಮಾತಾಡಕ ಬರಬೇಡ್ರಿ. ನೋಡ್ರಿ, ನಾನು ಯಾರ ಜೊತೆ ಜಗಳ ಮಾಡೋ ಉದ್ದೇಶ ನನಗಿಲ್ರಿ. ನಾ ಚಂದಗ ಮಾತಾಡಕತ್ತೇನಿ, ಚಂದಗ ನಡ್ಕೊಳಕತ್ತೇನ್ರಿ ನಾನು. ಹಾ, ನಿಮ್ಮ ಮಾತಿನ ಅರ್ಥ ಏನ್ ಹಂಗಂದ್ರ ನೀವು ಚಂದಾಗ ನಡ್ಕೊಳಕತ್ತೀರಿ, ನಾನು ನಮ್ಮವ್ವ ಇಬ್ರು ಸೇರಿ ನಿಮಗ ಏನಾರ ಅನ್ನಕತ್ತೀವಿ, ಜಗಳ ತೆಗ್ಯಾಕತ್ತೀವಿ ಅಂತ ಅನ್ನಕತ್ತೀರೇನ?
ಅತ್ತಿಯರ ನೋಡ್ರಿ, ನಿಮ್ಮ ಮಗಳು ಮಾತಾಡೋದು ನಿಮ್ಗೆ ಸರಿ ಕಾಣಿಸುತ್ತನ? ಏಯ್ ಬಿದ್ದಾಡಿ, ನೀನೇ ನನ್ನ ಮಗಳಿಗೆ ಏನು ಒಂದ್ ಬ್ರ ಅಂತ ಅಕ್ಷರ ಮಾತಾಡೋ ಹಂಗಿಲ್ಲ ನೋಡ. ಮಾತಾಡಿದ್ನಿ ಮಾತಾಡಿದ್ರ ಮಕ್ಕಳನಾಗ ಕೊಡ್ತೇನೆ ಒಂದ್ ಮಸಡಿಗೆ. ಹಾ ನಡಿ ನಡಿ, ಏನ್ ಕೆಲಸ ಐತ್ ನೋಡು, ಬಡ ಬಡ ದಾಸಿ ಹಾಕೋಗ, ಬರೇ ಇಲ್ಲಿ ಮಾತಾಡ್ಕೊಂಡು ನಿಂದ್ರಬೇಡ. ಮಾಡಕ್ ಬಂದೆ ಮೇಲೆ ಮಾಡೇ ತೀರ್ತೇನ್ರಿ ನಾನು. ಈ ಮನಿ ಸುಸಿ ಅಂದ್ಮೇಲೆ ನನಗೆ ಈ ಮನಿ ಮೇಲೆ ಜವಾಬ್ದಾರಿ ಐತಿ. ಹಂಗಂತಂದು ನೀವು ಅಂದಂಗ ಅನ್ಸ್ಕೊಳಕ ಬಂದಿಲ್ರಿ ನಾನು ಇಲ್ಲಿ. ಅಂದಂಗ ಅನ್ಸ್ಕೊಳ್ಳೋದಲ್ಲ, ಮತ್ ನೋಡಿ ನಿನ್ನ ಜುಟ್ಟು ಹಿಡಿದ ಲೆಕ್ಕ ಬಡಿತೇನೆ ನಾನು. ಅದ್ ಹೆಂಗ ಬಡಿತೀರಿ ಬಿಡ್ರಿ ನೋಡೋಣ. ಆ ಅದೇನ್ರ ತಪ್ಪಿದ್ರೆ ನಾ ಒಂದ್ ಮೈ ಮುಟ್ಟಿಸ್ಕೊತೇನೆ, ಇಲ್ಲಾಂದ್ರ ನಾನು ಕೇಳು ಮಗಳ ಅಲ್ಲ. ಯವ್ವಾ ಬೇ, ನೋಡ್ಬೇ ನಿನ್ ಸೊಸಿ ಮಾತಾಡೋದು. ಅವ್ವ ಆತ ಬಿಡು, ನಿನ್ನ ಇನ್ನೊಂದ್ ಸ್ವಲ್ಪ ದಿವಸಕ್ಕೆ ಈಕಿ ಮೂಲ್ ಗುಂಪ್ ಮಾಡಿ ಮನ್ಯಾಗ ತಂದ ರಾಜ್ಬರ್ ನಡೆಸ್ಬೇಕಂತ ಮಾಡ್ಯಾಳ ನೋಡಿಕಿ ನಿನ್ನ ಸೊಸಿ. ಅಂಟಿಯರ, ನೀವು ನಮ್ಮ ಅತ್ತಿಯವ್ರ ನಡಕ ನನ್ನ ನಡಕ ಇರ್ಲಾರ್ದ ಏನೇನಾರ ಮಾತಾಡಿ ಅವ್ರ ಮನ್ಸಿಗೆ ಸಿಟ್ಟು ಬರೋ ಮಾಡಕ್ ಹೋಗ್ಬೇಡ್ರಿ. ಹಂಗೇನಿಲ್ಲ ತಗೋರಿ. ಹಾ ಹಂಗಂದ್ರ ನಾನು ನಿಮ್ ಅತ್ತಿ ಸೊಸಿ ನಡಕ್ ಜಗಳ ಹಚ್ಚಕ್ ಬಂದೇನೆ ಅಂತೇನ? ಹೋಲ್ ಬಿಡವಾ, ನೀನ್ ಹೋಗ. ಲತಾ ಹೋಗ, ಜಳಕ ಮಾಡ್ಕೊಂಬಾ, ನಾಷ್ಟ ಮಾಡಿ ಅಂತ. ಸುಮ್ನ ಮಾತು ಒರಸ್ ಮುಂದುವರ್ಸ್ಕೊಂತ ಹೋದ್ರ ಮುಂದೆ ಹಂಗ ಒರಿತಾವು. ಹೋಗ್ ಹೋಗ್. ಅವ್ವ ಗೊತ್ತೈತ್ ತಗೋವಾ, ನೀನು ಆಕಿನಾದಿ, ನೀನ್ ಸೊಸಿ ಸಪೋರ್ಟ ಮಾಡ್ತಿ ನೋಡ. ಆಕೆ ಹೆಂಗ ಅಂತಾಳ ಅಂದ್ರು ಸುಮ್ನ ನಿಂತಿ ನೀನು. ಆಕಿಗೇನು ಒಂದ್ ಮಾತು ಅನ್ನೋ ಅಲ್ಲಿ ನನಗ ಬೈಯಾಕತ್ತಿ, ನನಗ ಒಳಗ್ ಕಳ್ಸಾಕತ್ತಿ. ಅಯ್ಯೇ ನಿನ್ನ ಹುಚ್ಚ ಹುಡುಗಿ, ಬೈದ್ನಲ್ಲ ಆಕಿಗೂ. ಹೋಗ್ ಹೋಗ್ ಜಳಕ ಮಾಡು ಹೋಗ್. ಹೋಗುವ, ಹಂಗೆಲ್ಲ ಬೇಜಾರ್ ಮಾಡ್ಕೊಂಡು ನಿಂದಿರ್ಬಾರ್ದು, ಹೋಗ್. ಅವ ನಂದು ಬಂದಿದ್ದ ತಪ್ಪಾಗೈತ್ ತಗೋ, ಬರ್ಬಾರ್ದಾಗಿತ್ತ ಏನ್, ನಾನು ಹೋಗೇ ಬಿಡ್ತೇನೆ ನಾ ಸಂಜೆ ನೊತ್ಲಿ. ನೀವ ಅತ್ತಿ ಸೊಸಿ ಮಗ ಎಲ್ಲಾರು ಆರಾಮಿರ್ರಿ, ಹೊಕ್ಕೆ ನಾನು. ಹಾ ಲತಾ, ಹಂಗೆಲ್ಲ ಮಾತಾಡಬಾರ್ದವ, ಹೋಗ ಜಳಕ ಮಾಡಿ ಹೋಗ್. ಸುಮ್ಮನೆ ತಲೆ ಕೆಡ್ಸ್ಕೊಬೇಡ ಜಾಸ್ತಿ. ಮನಿ ಅಂದ್ಮೇಲೆ ಇವೆಲ್ಲ ಇರುವ. ಆ ಈಟಿಟಕ್ಕ ನಾವು ಜಗಳ ಮಾಡ್ಕೊಂತ ಕುಂತ್ರ ಹೂ ದೊಡ್ಡ ಹಾಕೊಂಡ್ ನಕ್ ಹೊಕ್ ಹಾಕೋ ಹೊರತು ಮುಗಿಯಂಗಿಲ್ಲ. ಹೋಗ್ ಬಡ ಬಡ. ಹ್ಞೂ ಗೊತ್ತಾಯ್ತು, ಒಟ್ಟ ಸೊಸಿ ಸಪೋರ್ಟ್ ಮಾಡ್ತಿ ಅಷ್ಟೇ. ನೀ ಏನ್ ಮಕ್ಕ ನೋಡ್ಕೊಂಡ್ ನಿಂತಿ? ಹೋಗ ಒಳಗೆ, ಒಳಗೇನ್ರ ಕೆಲಸ ಇದ್ರೆ ಮಾಡ್ಕೊ ಹೋಗ್. ಹ್ಮ್ ಮಾಡ್ತೇನೆ ತಗೋರಿ, ಮಾಡಾಕ ಬಂದೇನಲ್ಲ ಮತ್ತ.